Hello, ನಾನ್ ಸೂರಜ್.
ಹಾ, ನಾನ್ ರಿಷಾ.
ಮೋಸ್ಟ್ಲಿ ನೀನ್ ರಾಶಿಕಾ ಅಂತ ಹೇಳ್ಬೇಕಂತಿದ್ಯ ಅನ್ಸುತ್ತೆ.
ಇಲ್ಲ ಇಲ್ಲ, ಅದು ಹೋದ್ ವಾರ, ಇವಾಗ ನಾನ್ ರಿಷಾ.
ಸರಿ ಹೇಳು.
ನಾನೇನ್ ಹೇಳಿ, ನೀನ್ ಫೋನ್ ಮಾಡಿದ್ದು, ನೀನ್ ಹೇಳಿ ಫಸ್ಟ್.
ನೀನ್ ಹಿಂಗೆ ಜೋರಾಗಿ ಮಾತಾಡಿದ ತಕ್ಷಣ ಕ್ಯಾಮ್ರಾ ಎಲ್ಲ ನಿನ್ ಮೇಲೆ ಫೋಕಸ್ ಆಗ್ಬಿಡುತ್ತೆ ಅನ್ನೋ ಭ್ರಮೇಲಿ ಇರ್ತೀಯ ನೀನು.
ಕೊಡೋಣ ಕೊಡೋಣ, ಇವತ್ತು ಫುಲ್ ಡೇ ಶಿಫ್ಟ್ ಕೊಡೋಣ. ಏನ್ ಮಾಡೋದು, ನಂಗೆ ಸಿಗೋರೆಲ್ಲ ಬರೀ ತಲ್ದೆಂಗೋರೆ ಆಗ್ಬಿಟ್ಟವ್ರೆ.
ನೀನು ಎಲ್ಲಾರ್ಗೂ ತಲ್ದೆಂಗ ಅಂತ್ಯ, ಆದ್ರೆ ನಿನ್ಗೆ ಗೊತ್ತಿಲ್ಲ ನಿನ್ ತಲ್ದೆಂಗ ಪ್ರೋ ಮ್ಯಾಕ್ಸ್ ಅಂತ.
ಓ ಅಣ್ಣೋ, ನಾ ನಿಮ್ಮ ಅಭಿಮಾನಿ ಅಣ್ಣೋ. ನಂಗ್ ಗೊತ್ತು ನೀವೆಲ್ಲ ಹಿಂಗೆ ಆಡೋದು, ಅದಕ್ಕೆ ನಾನು ಅವಧಿನ ಕಳ್ಳು ನಂಬರು ಮಳ್ಳು ನಂಬಲ್ಲ.
ನಾನು ಅಷ್ಟೇ, ಮಳ್ಳು ನಂಬುದ್ರು ಮಿಂಡಿನ್ ನಂಬಲ್ಲ.
ಓ ಅಣ್ಣೋ, ಇವತ್ತು ಡೇ ಶಿಫ್ಟ್ ಅಲ್ಲ, full night shift, non stop, ಒಡಿ ಒಡಿ. ಹಾ, ಅದಕ್ಕೆ ನೀನ್ ಫಸ್ಟ್ 2 ವಾರ ಕಳ್ಕೊಳ್ಳಂಗ್ ಇದ್ಬಿಟ್ಟು ಇವಾಗ ಮಳ್ಳ ಮಳ್ಳ ಮಂಚಕ್ಕೆ ಕಾಳು ಅಂದ್ರೆ 3 ಮತ್ತೊಂದು ಅನ್ನಂತೆ. ನಾ 2 ಮತ್ತೊಂದು ಅಂತೀನಿ ಅಣ್ಣ, 5ರಲ್ಲಿ 1 ಮೈನಸ್ ಅನ್ಬೋದು. ಏ, ನೀನ್ ಎಷ್ಟಲ್ಲೇ ಇರ್ಬೇಕು ಅಷ್ಟಲ್ಲೇ ಇರು.
ನಾನು ಅಷ್ಟಲ್ಲೇ ಇದೀನಿ.
ಏ, ನಿಂಗ್ ಮಾತಾಡಕ್ ಇಷ್ಟ ಇದೆ ಮಾತಾಡು, ಇಲ್ಲಾಂದ್ರೆ ಮಾತಾಡಬೇಡ.
ನಂಗ್ ಮಾತಾಡ್ತೀನಿ.
ಏ, ನಿಂಗೇನ ಇವಾಗ ನಿನ್ ಕಾಲ್ ಕರ್ಕೊಂಡ್ ಜಗಳಕ್ಕೆ ಬರ್ತಿದ್ಯೇನೋ? ಏಯ್, ಕ್ಲೀನ್ ಆಗಿ ಮಾತಾಡು, ಅದೇ ಮಾತು ಮುಂಚೆ ಅಂತೀಯ. ಕೊಡು ಕೊಡು ಸೂರಜ್ ಅಣ್ಣ, ಸರಿ ಕೊಡ್ತಾ ಇದ್ಯಾ? ಏ, ನನ್ನ ಇಷ್ಟ ಕಣ, ನಾನು ಹಂಗೆ ಮಾತಾಡ್ತೀನಿ, ನೀನ್ ಯಾರೋ ನಂಗೆ ಹೆಂಗ್ ಮಾತಾಡ್ಬೇಕಂತ ಹೇಳಕ್ಕೆ?
ನಾನು ಸೂರಜ್, SURAJ, Suraj.
Suraj ಆಗ್ಬಿಟ್ರೆ ನಾನೇನೋ ಮಾಡ್ಲಿ, ಎದೆ ಮೇಲೆ ಹಚ್ಚ ಹಾಕ್ಸ್ಕೊಳ್ಳೇನಾ?
ಬೇಕಾದ್ರೆ ಹಾಕಿಸ್ಕೊ, ನಂಗೇನ್ ಹೇಳ್ತೀಯಾ?
ಏ, ನಿಂಗ್ ಯಾರ ಹತ್ರ ಹೆಂಗ್ ಮಾತಾಡಕ್ಕಂತ ಗೊತ್ತಿಲ್ವೇನೋ?
ನಾನ್ ಚೆನ್ನಾಗೇ ಮಾತಾಡ್ತೀನಿ, ಈ ಕಿರ್ಚದೆಲ್ಲ ನೀನ್ ನಿಮ್ ಮನೇಲಿ ಇಟ್ಕೋ.
ನೀ ಇಟ್ಕೋ ನಿಮ್ ಮನೇಲಿ, ಬಿಗ್ ಬಾಸ್ ನಿಮ್ ಮನೇನೇನೋ?
ನಾನೆಲ್ಲ ಇದೆ ನಮ್ಮನೆ ಅಂತ.
ಮತ್ ನಿಮ್ ಮನೆ ಇಟ್ಕೊ ಅಂತ ಹೇಳಕ್ ನೀನ್ ಯಾರೋ?
Suraj, SURAJ, Suraj.
ಏ, ನಿನ್ ಜೊತೆ ಎಲ್ಲ ಮಾತಾಡಕ್ ನಂಗೆ ಇಷ್ಟ ಇಲ್ಲ ಕಣ, ಹೋಗಲಿ, ಕಾಲ್ ಕಟ್ ಮಾಡ್ತೀನಿ ಕಣ ನಾನು. ಹೋಗು ಅಂತ ಹೇಳ್ಬಿಟ್ಟು ನೀನೇ ಹೋಯ್ತಿದ್ಯಲ್ಲ ಕಾ. ನಿಂದೇನ್ ಮಧ್ಯದಲ್ಲಿ ನೀನ್ ಮುಚ್ಕೊಂಡ್ ಕುತ್ಕೋ.
ಊಸರ್ವಳ್ಳಿ, ಓ ಊಸರ್ವಳ್ಳಿ, ಚಮಕಾಯಿಸ್ಬಿಟ್ಟಿಯಲ್ಲೇ ನನ್ನ ಚಮ್ಮಕ್ ಚೆಲ್ಲಿ.
ಈ ತರ ನಿನ್ನ ಬೇಡ ನೋಡಿದ್ದೇವೆ, ಬಂದ್ರೆ ಬೆಟ್ಟ ಹೋದ್ರೆ ಟಾಟಾ ಟಾಪ್ ಟು ಬಾಟಮ್ ಗಂಚಲಿ.
ಹಾವಾದ್ರು ಕಚ್ಚಾಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ.
ಸೆಕೆಂಡ್, 11 ಸೆಕೆಂಡ್. ತಾಳ್ಮೆ ಯಾರ ಹತ್ರ ಇದೆ? ಪೇಷನ್ಸ್ ಯಾರ ಹತ್ರ ಇದೆ? ಜೂಟಾಟ ಯಾರು ಆಡ್ತಾರೆ?
ಸರಳ ಸರಳ ಸರಳ.
ನನ್ನ 30 ವರ್ಷದ ಜೀವನದಲ್ಲಣ ಅಣ್ಣ, ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು ಪೆರೇಸಂದ್ರದಲ್ಲಿ. ನೀವು ಕೇಳಿ, ಒಬ್ಬರ ತಂಟೆಗೆ ಹೋದವನಲ್ಲ.
ವಾಹ್ ವಾರೆ ವಾಹ್, ಏನ್ ಮಸ್ತ್ ಡ್ಯಾನ್ಸ್ ಮಾಡಿದವ ಮಾಮ. ಆದ್ರೂ ನಿನ್ಗಿಂತ ನಿನ್ ಮಗ ಗಿಟಾರ್ ಬಾರಿ ಬಾರಿಸ್ತಾನ್ ಬಿಡು.
ತಿಂಡಿ ಏನೇ ತಿಂದೆ? ನಮ್ಮ ಹುಡುಗ ಕಾಲ್ ಮಾಡೋನೆ. ಹೇಳ್ ಮಗ.
ಮಚ್ಚ ಎಲ್ಲೋ ಇದೆಯಾ?
ಇಲ್ಲಿ ಅಸ್ವಿತಾ ಜೊತೆ ಇದ್ದೆ ಕಣ.
ಏನೋ ಅಸ್ವಿತಾ ಅಸ್ವಿತಾ ಅಂತ ಯಾವಾಗ್ಲೂ ಸಾಯ್ತಾ ಇರ್ತೀಯಪ್ಪ. ನಿನ್ನ ಪಡೆಯೋಕ್ ಪುಣ್ಯ ಮಾಡಿರ್ಬೇಕು ಬಿಡಪ್ಪ ಅವಳು.
ಒಂದ್ ನಿಮಿಷ, ಅಮ್ಮ ಕಾಲ್ ಮಾಡ್ತಿದ್ರೆ.
ಆ ಕಡೆ ಹೋದ್ಲು ಹೇಳೋ ಮಗ.
ಏನೋ ನೀನು 2 ತಿಂಗಳು ಸುಸ್ಮಿತನ್ ಲವ್ ಮಾಡಿದೆ, ಇನ್ನೆರಡು ತಿಂಗಳು ರಕ್ಷಿತನ್ ಲವ್ ಮಾಡಿದೆ, ಆಮೇಲೆ ಜ್ಯೋತಿಕಾ, ಕೃತಿಕಾ, ಪ್ರೀತಿ, ಇದ್ಯಾವ್ದೋ ಇದು ಅಶ್ವಿತಾ. ಎಷ್ಟು ಅಕೌಂಟ್ ಓಪನ್ ಮಾಡಿದ್ಯೋ
ಮಗ ಬರ್ತಾಳ ಕಣೋ.
ಏನೋ ಮಗ. ಬೆಳಗ್ಗೆ ಆಗಿದ ತಕ್ಷಣ ಬಾರ್ ಕಡೆ ಹೋಗ್ತಿದ್ದವನು ನಿಮ್ಮ ಹುಡುಗಿ ಸಿಕ್ಕಿದ್ಮೇಲೆ ದೇವಸ್ಥಾನಕ್ಕೆ ಹೋಗ್ತೀಯ, ಪೂಜೆ ಮಾಡ್ತೀಯ, ಪುನಸ್ಕಾರ ಮಾಡ್ತೀಯ, ಗುರುವಾರ ಆದ್ರೆ ಉಪವಾಸ ಬೀಳ್ತೀಯ. ಆದ್ರೂ ನೀನ್ ಗ್ರೇಟ್ ಕಣೋ, ನಿಮ್ ಹುಡುಗಿಗೋಸ್ಕರ ಏನೇನೆಲ್ಲ ಮಾಡ್ತೀಯ.
ನನಗೋಸ್ಕರ ನೀನು ಇಷ್ಟೊಂದೆಲ್ಲ ಮಾಡಿದ್ಯಾ, ನನಗೆ ಹೇಳಲೇ ಇಲ್ಲ.
ಪ್ರೀತಿನ ಹೇಳ್ಕೊಳ್ಳೋದಲ್ಲ, ಮನ್ಸಲ್ಲಿಟ್ಟು ಪೂಜಿಸೋದು.
ಹಲೋ ರಮೇಶ್, ನೀ ನನ್ನ ಮರ್ತ್ಬಿಡು. ಹಾಂ, ವಿಘ್ನೇಶ್, ಸುರೇಶ್, ಸತೀಶ್, ಯೋಗೇಶ್ ಇವರೆಲ್ಲರಿಗೂ ಹೇಳಬೇಕು.
ಏನ್ ಮಾಡಾಕ್ ಕುಂತೈತ್ ನನ್ ಬಂಗಾರ? ಎಲ್ಲ ಏನ್ ತಿಂದಿ ಆ ಮಾಡ ವಿಮಲ್ ಯಾರ್ದರ ತಿನ್ನೋ ಗುಟ್ಕಾ ತಿಂದ ತಿಂದ ಹಲ್ಲು ನೋಡೋ ಪೈಖಾನಿ ಕಲ್ಲಾಗ್ಯಾವ. ಹೇತ್ ಬಾರೋ ಹಾಟೆ ಅಂದ್ರ ಮಾಡಿ ಬರ್ತೇನೆ ಮಾಟ ಅನ್ನಂತ. ಹೊರಗ್ ಪೈಖಾನಿಗ್ ಪಾಳೆ ಹಚ್ದವ್ರ ಲಬ್ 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 ಹೊಯ್ಕೋಬೇಕ್ ನೋಡ್ ಕೊಬ್ಬರಿ ಎಣ್ಣೆ ಹಚ್ಕೊಂಡ. ಆ ಪೈಖಾನಿ ಕಲ್ಲ ತೆಗಿಸ್ತೀನಿ ತಡಿಯೋದು. ಗಂಗಕ್ಕ ಕಿತ್ಕೊಂಡ ಬಂದಿ ಪೈಖಾನಿ ಕಲ್ಲ. ಸ್ವಚ್ಛ ತೊಳಿ ಅದನ್ನ. ಆಮ್ಲೆಟ್ ಮಂಜಣ್ಣನ ಮುಖ ಕಾಣಬೇಕದ್ರೊಳಗ ಪಳ ಪಳ ಪಳ.
ಮುಖ ಸ್ವಚ್ಛವಾಗಿ ಇಟ್ಕೊಂಡ್ರೆ ಸಾಲದು.
ಮುಖಳಿನ ಸ್ವಚ್ಛ ಆಗಿಟ್ಕೋಬೇಕು ಮಂಜಣ್ಣ. ತೊಳ್ಕೊ ನೀ ತೊಳ್ಕೊ. ಈಗಾರ ಇಲ್ಲೇ ಇದ್ದ ಕಿಪ್ಪಿ ಅದ ಅಲ್ಲಿ ಕೆರ್ಕೊಳಕುಂತ ನೋಡಲ್ಲಿ ಪೈಖಾನ್ಯಾಗ.
ಸ್ಕೂಲಲ್ಲಿ ನನ್ನ ಎಲ್ಲ ಕುಳ್ಳಿ ಕುಳ್ಳಿ ಅಂತ ಚುಡಾಯಿಸ್ತಾರೆ.
ಕಪ್ಪೆ ಕರ ಕರ ಕಿಪ್ಪಿ ಕೀರ್ತಿ ಕಿರಿ ಕಿರಿ. ಮೊದ್ಲು ಪರ ಪರ ಅಂತ ಕೆರ್ಕೋರು ಕಪ್ಪೆ, ಆಮೇಲೆ ಮಾತಾಡುವಂತಿ. ಶಾಂಪು ಯಾವ್ದ ಚಾಗುಂತಿ?
Cleaning plus.
Clinic plus. Clinic plus ಬೇಡ, ಬಗಲಾಗ ಆಸಿಡ್ ಉಕ್ಕು ಆಸಿಡ್.
ಹರ್ಷವರ್ಧನ್ ಅಡಿಗೆಗೆ ಸ್ವಾಗತ ಸುಸ್ವಾಗತ. ಇವತ್ತೇನ್ ಬೇಕಾದ್ರೆ ಆಗ್ಲಿ ಗುರು, ತಾಳ್ಮೆ ಮಾತ್ರ ಕಳ್ಕೊಳ್ಳೋದಿಲ್ಲ. ಶುರು ಹಚ್ಕೋ ಗುರು. ಮೊದಲಿಗೆ ಒಂದು ಬೌಲನ್ನು ತೆಗೆದುಕೊಳ್ಳಿ ಹಾಗೂ ಒಂದು ಬಾಣ್ಲಿಯನ್ನು ತೆಗೆದುಕೊಳ್ಳಿ. ಬಾಣ್ಲಿಯನ್ನು ತೆಗೆದುಕೊಳ್ಳುವುದರಿಂದ ನಿಮಗೆ ಅದನ್ನು ಹಿಡಿದುಕೊಂಡು ಮಾಡುವುದು ತುಂಬಾ ಕಷ್ಟವಾಗಬಹುದು. ಹಾಗಾಗಿ ಕುಕ್ಕರನ್ನು ತೆಗೆದುಕೊಳ್ಳಿ. ಈಗ ಬೌಲ್ಗೆ 2 ಸ್ಪೂನ್ ಹಿಟ್ಟನ್ನು ಹಾಕಿಕೊಳ್ಳಿ. ರಾಗಿ ಹಿಟ್ಟನ್ನು ಹಾಕಿಕೊಳ್ಳಿ, ಗೋಧಿ ಹಿಟ್ಟನ್ನಲ್ಲ. ಎಲ್ಲ ಟೈಮು ಹಿಂಗೆ ಆಗುತ್ತಲ್ಲ. ಕುಕ್ಕರ್ಗೆ ನೀರನ್ನು ಹಾಕಿದ ನಂತರ ಮಿಕ್ಸ್ ಮಾಡಿಕೊಂಡಿಟ್ಟಿರೋ ರಾಗಿ ಹಿಟ್ಟನ್ನು ಹಾಕಬಾರದು. ನೀರು ಕುದ್ದ ನಂತರವೇ ಹಾಕಬೇಕು. ದರಿದ್ರದವನು, ಇವನಿಗೆ ಅಡಿಗೆ ಬರಲ್ಲ ಅನ್ಸುತ್ತೆ. ಈಗ ರಾಗಿ ಹಿಟ್ಟನ್ನು ಕುಕ್ಕರ್ಗೆ ಹಾಕಿದ ನಂತರ ಮುದ್ದೆ ಕೋಲನ್ನು ತೆಗೆದುಕೊಂಡು ಮುದ್ದೆ ಚೆನ್ನಾಗಿ ತಿರುವಿಕೊಳ್ಳಬೇಕು. ಇಲ್ಲದಿದ್ದರೆ ತಳ ಹಿಡಿಯುತ್ತದೆ. ಅಮ್ಮ ಅಮ್ಮ, ಇವರೆಲ್ಲೋದ್ರಪ್ಪ? ಇಲ್ವಾ, ಪಕ್ಕದ ಮನೆಗೆ ಹೋದ್ರೆ ನಾವು ಕತೆ ಹೊಡೆಯೋದಕ್ಕೆ ಇವರು. ಈಗ ಏನಪ್ಪ, ಮುದ್ದೆ ಕೋಲ್ ತಾನೇ ಬೇಕು ನಿನಗೆ, ನಾನು ತಗೊಬರ್ತೀನಿ. ಅಲ್ಲ ಗುರು, ಇದು ಯಾವ ಥರ ಹಿಂಸೆನಯ್ಯ? ಮುದ್ದೆ ಕೋಲಿಲ್ದೆ ಮುದ್ದೆ ಮಾಡೋದಕ್ಕಾಗಲ್ವಾ? ಮರ ಹತ್ತಿ ಕೋಲ್ ಕಡ್ದು ಮುದ್ದೆ ಮಾಡ್ತಾರ? ಎಲ್ರು ಹಿಂಗೆ ಮುದ್ದೆ ಮಾಡ್ತಾರ? ಇಲ್ಲ ಏನಾದ್ರು ಮಿಸ್ಟೇಕ್ ಮಾಡ್ತಾ ಇದ್ದೀನ? ಚಾನ್ಸೇ ಇಲ್ಲ, ನಾನು ಕರೆಕ್ಟಾಗೇ ಮಾಡ್ತಾ ಇರ್ತೀನಿ. ಕೋಲ್ ತಂದೆ ಹೇಳು ಗುರು. ಈಗ ಆ ಮುದ್ದೆ ಕೋಲನ್ನು ಹಾಕಿ ತಳ ಹಿಡಿಯದಂತೆ ಚೆನ್ನಾಗಿ ತಿರುಗಿಸಿಕೊಳ್ಳಿ. ಹಾಗೆ ಮಾಡುವುದರಿಂದ ರಾಗಿ ಮುದ್ದೆಯನ್ನು ಕಟ್ಟಲು ತುಂಬಾ ಸುಲಭವಾಗುತ್ತದೆ. ಒಂದು ಕರೆಂಟೇ ಹೋಯ್ತಲ್ಲ ಗುರು, ಶೆಟ್.
ಮೋಸ ಮಾಡಲೆಂದೆ ನೀನು ಬಂದೆಯ. ಅಯ್ಯೋ ನಿಮ್ ಬಾಯಿಗೆ ಜೀರಿಗೆ ಬಾಳೆನ್ ತುರ್ಕಾಲೆ ಯಾರ ನೋಡಿ ಅಂದ್ರೆ ಆಟಮ್ಮ ಆಗ್ತಲೋ ಮುಂಡೆ ಮಗನೇ.
ಹೋಗಿ ಯಾರ್ದಾದ್ರೂ ಶಾರ್ಟ್ ಆಗ್ತಾರಿ.
ಹಾಕ್ಬಿಡ್ತೀಯಾ?
ಹಾಕ್ಬಿಡ್ತಾರೆ ಅನ್ಸುತ್ತೆ.
ಸುಲಭ ಹಾಕ್ಬಿಡ್ತೀರಾ? ಅಯ್ಯೋ ಹಾಕ್ಬಿಡ್ತಾರೆ.
ಗಿಲ್ಲಿ ಗಿಲ್ಲಿ ಗಿಲ್ಲಿ
ಹೇಳಕ್ಕಾಗಲ್ಲ. ಹಾಕಿದ್ರು ಹಾಕಿದ್ಲು.
ಹಾಕ್ಬಿಡ್ತಾರೆ ಅನ್ಸುತ್ತೆ.
ಹೇಳಕ್ಕಾಗಲ್ಲ. ಇವಳು ಹಾಕಿದ್ರು ಹಾಕಿದ್ಲು.
ಒಂದೇ ಸಲ ಹಾಕ್ತಾರೆ ಬಿಡು.
ಇವಳೇ ನಂಬಕ್ಕಾಗಲ್ಲ. ಸೇವ್ಗೋಸ್ಕರ ನನಗೆ ಹಾಕಿದ್ರು ಹಾಕಿದ್ರು. ಅಯ್ಯೋ ಇದು ನೆನಪು ಮಾಡ್ಕೊಂಡಿರ್ಲಿಲ್ವಲ್ಲ ಗುರು. ಹಾಕ್ಬಿಡ್ತಾರೆ.
ಒಂದ್ ಸ್ವಲ್ಪ ಮುಂಚೆ ನನ್ಗೋಸ್ಕರ ಫೀಲ್ ಮಾಡ್ಕೋತಾ ಇದ್ದ. ಆರಿಂದ ಆ ಕಡೆ ಈ ವಾರ ನಾಮಿನೇಟ್ ಅನ್ಸುತ್ತೆ, ಕಳಪಟ್ಟಿ ನಾಮಿನೇಟ್ ಆಗೋದ್ ಎಲ್ಲೇ.
ದಯವಿಟ್ಟು ಹಾಕುದಾಕ್ತೀರಾ? ಒಬ್ಬೊಬ್ರೇ ಹಾಕ್ರಿ. ಎಲ್ಲ ಒಂದೇ ಸಲ ಆತ್ರ ಬಿದ್ದು ಹಾಕ್ಬಿಟ್ರೆ ಹೆಂಗ್?
ಯಾವಾಗ್ಲೂ ನಾನು ಒಬ್ನೇ ಎಣ್ಣೆ ಹೊಡ್ಸ್ಬೇಕಾ? ಇವತ್ ನನಗ್ ತಲೆ ಕೆಟ್ಟೋಗಿದೆ. ಯಾರಾದ್ರೂ ಎಣ್ಣೆ ಹೊಡ್ಸ್ರಪ್ಪ.
EMI ಕಟ್ಟಕ್ಕಾಗಲ್ಲ, ಸುಮ್ಮನೆ ಇರೋ ಮಚ್ಚ ನೀನು.
ಸ್ಯಾಲ್ರಿ ಆಗಿಲ್ಲ ಮಚ್ಚ ನಂದು. ನನ್ನ ಮಕ್ಳು ತೊಳಗದ ಕಾಚ ತಾಣಗೆ ಕಾಸಿಲ್ಲ ಹೋಗಲೇ.
ಮಚ್ಚ, ನಮ್ಮ ಹುಡುಗಿ ಫೋನ್ ಮಾಡ್ತಾವಳೆ, ಒಂದೇ ನಿಮಿಷ ಬಂದೆ.
ಯಾರು ಎಣ್ಣೆ ಹೊಡಿಸ್ತೀರಂತ ಕ್ಲಬ್ಸ್ ಹಾಕಣ.
ಅವ್ನು ಹೆಂಗಿದ್ರು ವೈಟ್ ಇದ್ದಾನೆ, ಪಕ್ಕ ವೈಟ್ ಆಗ್ತಾನೆ. ನಾವೆಲ್ಲ ಬ್ಲ್ಯಾಕ್ ಹಾಕೋಣ, ಓಕೆ?
ಏನಾಯ್ತು ಗುರು?
ಕ್ಲೆಪ್ಸ್ ಹಾಕ್ತಾ ಇದೀವಿ.
ಔಟ್ ಆದ್ರೆ ಎಣ್ಣೆ ಹೊಡ್ಸ್ಬೇಕಷ್ಟೇಪ್ಪ.
ಯಾಕೆ ಕಳಿಸ್ತೀರಾ ಈಗ?
ಏ ಹಾಕ್ತೀನಿ ನೋಡು ಮೂತಿ ಮೇಲೆ.
ಸುಮ್ಮನೆ ತಮಾಷೆಕಕ್ಕ. ಏನಕ್ಕ ಇವತ್ತು ಈ ಸೀರೆ ಉಟ್ಕೊಂಡ್ಬಿಟ್ಟಿದ್ಯಾ? ಏನಾದ್ರೂ ಸಮಾಚಾರ ಇದೆಯಾ?
ಆ ಇದೆ.
ಏನಿದೆ?
ನಾನಿವತ್ತು ಸೀದಾ ಮೇಸ್ಟ್ರ ಹತ್ರ ಹೋಗ್ತೀನಿ. ಹೋಗಿ ನನ್ನ ಮದ್ವೆ ಆಗ್ರಿ ಅಂತ ಕೇಳ್ತೀನಿ.
ಮೇಸ್ಟ್ರ ಯಾಕೆ? ನಮ್ಮೂರಲ್ಲಿ ಬೇರೆ ಯಾರು ಗಂಡ್ಸೆ ಕಂಡಿಲ್ಲ ನಿಂಗೆ. ನಾನ್ ಮದ್ವೆ ಆಗೋನು ಅಪ್ಪಟ ಚಿನ್ನ ಇದ್ದಂಗಿರ್ಬೇಕು, ಮೊದಲನೇ ಲಗ್ನ ಮೊದಲನೇ ಬೆಸ್ಕಂತೆಲ್ಲ ಆಡ್ತಿದ್ದೆ. ಹೋಗಿ ಹೋಗಿ ಆ ಸೆಕೆಂಡ್ ಹ್ಯಾಂಡ್ ಗಂಡನ್ ಮದ್ವೆ ಆಗ್ತಾ. ಥೂ.
ಹೌದು, ಮೇಸ್ಟ್ರಿಗೆ ಮದ್ವೆ ಆಗಿದ್ರು ಮಗು ಆಗಿದ್ರು ಅವರು ಅಪ್ಪಟ ಚಿನ್ನನೇ. ನೀವು ಹೂ ಅಂದ್ರು ಸರಿ, ಹೂ ಹೂ ಅಂದ್ರು ಸರಿ, ನಾನು ಹೋಗಿ ಕೇಳೇ ಕೇಳ್ತೀನಿ.
ಓ ಶಿಷ್ಯ, ಬರ ಇಲ್ಲಿ.
MSIL ಬಾರಿಗೋಗಿ ಎಣ್ಣೆ ತಾರಲೋ, ಹುಡುಗರೆಲ್ಲ ಕಾಯ್ತಾವ್ರೆ ಬೇಗ ಬಾರಲೋ, ಹೋಗೋ. ಒಂದ್ ಕೇಸು ಓಲ್ಡ್ ಮಂಕು ರಮ್ಮು ತಾರಣ, ನಮ್ ಬಾಸು ಕಾಯ್ತಾವ್ರೆ ಬೇಗ ಕೊಡಣ್ಣ. ಒಂದ್ ಕೇಸು ಎಣ್ಣೆ ತರೋಕೆ ಎಷ್ಟೊತ್ ಬೇಕಲ್ಲೇ, ಬಾಸ್ ಬಂದೆ ನೀವ್ ಕಣ್ಣು ಮುಚ್ಚಿ ಬಿಡದ್ರಲ್ಲೇ. ಸತೀಸ ವೆಂಕಟೇಶ ಎಣ್ಣೆ ಬಂತು ಬರ್ರಲೆ, ರುದ್ರೇಶ ರಾಜೇಶ ಸೈಡ್ಸು ಲೋಟ ತರ್ರಲೆ. ಸತೀಸ ವೆಂಕಟೇಶ ಎಣ್ಣೆ ಬಂತು ಬರ್ರಲೆ, ರುದ್ರೇಶ ರಾಜೇಶ ಸೈಡ್ಸು ಲೋಟ ತರ್ರಲೆ.
ನೀವೆಲ್ಲಿಂದ ಬಂದಿದ್ದೀರಿ?
Underworld.
Underworld, underground, ladies room ಇಂದ.
ನಾವು ಬೆಂಗಳೂರಿಂದ ಬಂದಿದ್ದೀವಿ ಮದರ್.
ಬೆಂಗಳೂರಿಂದನಾ? ನಿಮ್ ಹೆಸರು?
Nancy Nightingale.
Rosie Raymond, discount sale.
Kempe Konanakunte.
ನಾನ್ ಎಕ್ಕುದಿಲ್ಲ, ನೀನ್ ಎಕ್ಕು ಅಂತ. ಅದು ಎಕ್ಲಿಕ್ ಅಂತ ಕೆಳಗೆ ಬರ್ತದೆ. ರಪ್ಪ ಅಂತ ಕೂದಲಿಡಿದು ಗಟ್ಟಿ ಎಳಿಬೇಕು, ಹೆದರ್ಬಾರ್ದು, ಬಿಡಬಾರ್ದು. ಹೆದರಿದ್ರೆ ಹೋಯ್ತು. ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತದೆ? ಸಮುದ್ರದ ಮಧ್ಯಕ್ಕೆ ಕರ್ಕೊಂಡು ಹೋಗ್ತದೆ.
ಹೆದರಿದ್ರೆ ಹೋಯ್ತು.
ಸ್ಮಶಾನ ಕೇಳ್ಕೊಂಡು ಹೋಗ್ತದೆ, ಗರ್ಗಂಡ ಕತ್ತಲೆ.
ಹೆದರಿದ್ರೆ ಹೋಯ್ತು.
ಗುಡ್ಡೆ ತುದಿಗೆ ಎಳ್ಕೊಂಡು ಹೋಗ್ತದೆ, ಕೆಳಗೆ ನೋಡಿದ್ರೆ ಪ್ರಪಾತ.
ಈಗ ಹೆದರಿದ್ರೆ ಅದಕ್ಕೆ ಹೋಯ್ತು.
ಆಗ ನನ್ನನ್ನು ಬಿಡಿ, ನನ್ನನ್ನು ಬಿಡಿ ಅಂತ ಕಿರಿಸ್ತದೆ. ಕಣ್ಣೆಲ್ಲ ಕೆಂಪು ಕೆಂಪಾಗಿ ಕೊನೆಗೆ ನಮ್ಮನ್ನು ನೋಡಿ ವಾಮನಣ್ಣ,
ಎಂತಾಯ್ತಾ?
ವಾಮನಣ್ಣ.
ಮಿಕ್ಸರ್ ಮೂಗೊಳಗೋಯ್ತು.
ತುಂಬಾ ಸ್ಪೀಡಾಗಿ ಹೋಗ್ತೀನಿ.
ಪರವಾಗಿಲ್ಲ, ಹೋಗಿ sir.
No problem.
Okay sir.
ತಪ್ಕೊಳ್ಳಿ.
ಏಕೆ?
ಹಾರ್ಕೊಂಡು ಹೋಗ್ಬಿಟ್ರೆ ತಪ್ಕೊಳ್ಳಿ.
ನಡ್ರಿ ಸರ್. ಸರ್, ಬರೀ ಬಾಡಿ ಹೋಗ್ತಿದೆ, ಗಾಡಿನೂ ಹೋಗ್ಲಿ ಸರ್.
ಸಾರಿ, ಎಣ್ಣೆ.
ಅಯ್ಯೋ.
ಮೇರಿ ಸಪನಾ ಕಿ ರಾಣಿ ಕಬ್ ಆಯಗಿತ್ತು ಏ ಬಲ್ ಬಲ್ ಮಾತಾಡಕ್ಕಿಲ್ವಾ? ಹೋಗು ಹೋಗು, ಹೆಂಗಿದ್ರು ಸಾಯಂಕಾಲ ಇತ್ತ ಕಣೆ ಬತ್ತಿಯಲ್ಲ. ಈ ಜಲೀಲ ಬಲೆ ಬೀಸ್ತಾ ಅಂದ್ರೆ ಸಿಗ್ದಿರೋ ಅಕ್ಕಿನೇ ಇಲ್ಲ ಕಣವ.
ಯಾರ್ರೀ ಅದು ಅವಾಗಿಂದ ಹಚ್ಚಕತ್ತೀರ?
ಇದ ಅಂಗಡಿ ಮುರಿಯಕದ 1000 ರೂಪಾಯಿ ರೊಕ್ಕ ಕೊಡ್ಬೇಕು, ಏನ್ ಕಲೆ ಬಿದ್ದು ಬಿಟ್ಟತಿ. ಒಂದ್ ಐಡಿಯಾ ಮಾಡ್ತಾಡಿ. ಹಲೋ.
ಹಲೋ, 1000 ರೂಪಾಯಿ ಕೊಡೋಕಲ್ಲಪ್ಪ, ಅಂಗಡಿ ಬೇಕು ಕೊಡ್ತನ ಕೊಡವಲ್ಲ, ಅಲ್ಲಿ ಕೊಡು.
ಹಲೋ.
ಹಲೋ.
ಹಲೋ, ಯಮ್ಮ ವಾಯ್ಸ್ ಕೇಳವಲ್ ನಿಂದು. Hello.
Hello hello hello, voice ಕೇಳಲ್ದನಪ್ಪ ನಂದು?
ಏ ಅಬ್ಬೆ, ಯಾರ್ಲೇ ಅವ 2 ದಿನ ಆತ್ ನೋಡಕ್ ಕುಂತ ಅಲ್ಲಿ ನಿಂತ್ಕೊಂಡ್ ಹುಷಾರ್ತಿರ್ತಾನ.
ಏನ ಅವ ಬ್ಯಾರೆ ಅವ್ರವ, ಇಲ್ಲಿ ನಮ್ಮ ಮೂರ್ ಹುಡುಗಿ ಪಾರ್ಕಿಗೆ ಬರ್ತಾಳ, ಅಕ್ಕಿಗೆ ಲೈನ್ ಹೊಡ್ಯಾಕತ್ತಾನವ.
ಬ್ಯಾರೆ ಊರವ ನಮ್ಮ ಊರಿಗೆ ಬಂದು ನಮ್ಮ ಪಾರ್ಕ್ನಾಗ ನಿಂತು ನಮ್ಮ ಊರ್ ಹುಡುಗಿಗೆ ಲೈನ್ ಹೊಡಿತಾನಂದ್ರ ನಾವೇನ್ ಕೈಯಾಗ ಬಳಿ ತೊಟ್ಕೊಂಡಿವ್ನ? ಬಾಲಿ ಇಕ್ಕರ್ಸುನು. ಯಾವ್ರ ಲೇ ತಮ್ಮ, ಇಲ್ಲೇನ್ ಮಾಡಕ್ ಕುಂತಿ?
ಕಾಲೇಜ್ ಬಂದಿದ್ ನೋಡ.
ಕಾಲೇಜ್ ಇಲ್ಲಿ ಇದನ್ನೆಲ್ಲಾ ಮಾಡಿ ನಿನ್ನ ವಯಸ್ಸು ದಾಟೆ ಇಲ್ಲಿ ಬಂದ್ ನಿಂತಿನ್ನ. ನನ್ನ ಮುಂದೆ ಕೀಲಿ ಕಿತ್ರಿ ಆಟ ಆಡ್ತೀನಿ ಮಗನ. ನಿಮ್ ಹುಡುಗಿ ಯಾರ ನೋಡ, ಎನ್ನ ಈಕಿನ ನಿಮ್ ಸೊಸೆ ಅಂತ ಬರೇ ಬಟ್ ಮಾಡಿ ತೋರ್ಸ. ನಿಂತ ಮೆಟ್ಟಿನ ಮ್ಯಾಗ ಲಗ್ನ ಮಾಡ್ಲಿಕ್ಕಂದ್ರ ನಾ ನಮ್ಮ ಅಪ್ಪನ ಮಗನ ಅಲ್ಲ. ಅದ್ ಯಾವ ಸೊಳೆ ಮಗ ಬಂದ ಅದೇನ್ ಹರ್ಕೊಂಡ ನಾನು ನೋಡ್ತೀನಿ. ಯಾಕಲೇ ಅಬ್ಬೆ?
ನಮ್ಮ ಅಣ್ಣನೇನ ಅಷ್ಟು ಸರಳ ಸೊಳ ಮಗನ ಮಾಡಿ ನೀನ?
ಏಯ್, ಏನ್ ಮಾತಾಡ್ತಿ?
ಫ್ಲೋದಾಗ ಬಂತ ಅಣ್ಣ.
ನೋಡ್ ಲೆಕ್ಕದಾಗ ಮಾತಾಡ, ತೀರಾ ಹಂಗಲ್ಲ. ತಗೋ ತಗೋ.
ನಮ್ಮ ಊರು ಎಂದು ರಾಮರಾಜ್ಯವಾಗದು, ನಮ್ಮ ಸುತ್ತಿಗಿರೋ ಶಾಪ.
Today, newspapers you have seen, very soon, bullet train is going to come to South India. That is going to happen. Survey they ordered now. From Hyderabad, Chennai, Amaravati, Bangalore, all four cities, more than 5 crore population. Biggest cluster in the world, biggest market in the world. It is going to happen. If it happens, then you can see the logistics. Apart from this, our roads also we are going in a big way. Even remote area, all roads will be maintained at for international standards. And also inland waterways we are going, logistics parks we are going. Any missing links if you suggest, we will correct it also.
ಅದಕ್ಕೋಸ್ಕರ ಸರಿದೂಗಿಸ್ಲಿಕ್ಕೋಸ್ಕರವಾಗಿ 2,000 ರೂಪಾಯಿ ಮನೆ ಯಜಮಾನಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದೀವಿ. ಪ್ರತಿ ತಿಂಗಳು ಕೂಡ ಕೊಡ್ತೀವಿ.
ಆಮೇಲೆ 7 ಕೆಜಿ ಅಕ್ಕಿನ 5 ಕೆಜಿ ಮಾಡಿದ್ರಲ್ಲ, 4 ಕೆಜಿ ಮಾಡಿದ್ರಲ್ಲ, 4 ಕೆಜಿ ಮಾಡಿದ್ರಲ್ಲ. ನಾವು ಅಧಿಕಾರಕ್ಕೆ ಬಂದ ತಕ್ಷಣನೇ 10 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತೀವಿ. ಏನ್ರಮ್ಮ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ರೆ ಸುಮ್ಮನೆ ಕೂತಿದ್ದೀರಲ್ಲ ನೀವು. 10 ಕೆಜಿ ಅಕ್ಕಿ ಬೇಕೋ ಬೇಡ? ಬೇಕೋ ಬೇಡ? ಬೇಕು ಅನ್ನೋದಾದ್ರೆ.